ನಾಟ್ ಓನ್ಲಿ ಆರ್ ಎಸ್ ಎಸ್ ಎನಿ ಆರ್ಗನೈಜೇಷನ್ ಸ್ಕೂಲ್ ಜಾಗದಲ್ಲಿ ಮತ್ತು ಸಾರ್ವಜನಿಕ ಜಾಗದಲ್ಲಿ ಪಾರ್ಕ್ಗಳಲ್ಲಿ ಬೇರೆಯವ್ರಿಗೆ ತೊಂದರೆ ಕೊಟ್ಟು ಮಾಡಬಾರ್ದು ಅಂತ ಹೇಳಿದ್ದೀವಿ ಅಂತ ಅದನ್ನು ತಮಿಳ್ನಾಡಿನವರು ಮಾಡಿದ್ದಾರೆ ತಮಿಳ್ನಾಡಿನದು ಏನು ಮಾಡಿದ್ದಾರೆ ಅಂತ ತರಿಸ್ತಾ ಇದ್ದೀನಿ ಈಗ ಕ್ಯಾಬಿನೆಟ್ ಎಕ್ಸ್ಪೆನ್ಶನ್ ರೀಶಫಲ್ ಸರ್ ಯಾವಾಗ ಮಾಡ್ತೀರಿ ಸರ್ ಯಾಕಂದ್ರೆ ಎಲ್ಲ ಈಗ ಆಲ್ರೆಡಿ ನಿಮ್ಮ ಮನೆಗೆ ಎಡ್ತಾಗ್ತಾ ಇದಾರೆ ಎಲ್ಲ ಎಲೆಕ್ಷನ್ ಮುಗಿಲಿ ನೋಡೋಣ ಈ ವರ್ಷನೂ ಬಂದಿದ್ದೀನಿ ಹಾಸನಾಂಬೆ ದರ್ಶನ ಮಾಡಲಿಕ್ಕೆ ಈ ವರ್ಷನೂ ಬಂದಿದ್ದೀನಿ ಈ ವರ್ಷ ಭಾಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ನಮ್ಮ ಕೃಷ್ಣ ಕೃಷ್ಣಪುರ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಆಗಿ ಒಳ್ಳೆ ಕೆಲಸ ಮಾಡಿದ್ದಾರೆ ಶಿವಲಿಂಗೇಗೌಡ ಅವರೆಲ್ಲ ಇಲ್ಲಿ ನಮ್ಮ ಲೋಕಸಭಾ ಸದಸ್ಯರು ಅವರೆಲ್ಲರೂ ಕೂಡ ನಮ್ಮ ಕಾರ್ಯಕರ್ತರೆಲ್ಲ ಅವರಿಗೆ ಸಾಥ್ ಕೊಟ್ಟಿದ್ದಾರೆ ಸೊ ಚೆನ್ನಾಗಿ ಈ ಸಾರಿ ಹೆಚ್ಚು ಜನ ಭಕ್ತಾದಿಗಳು ಬಂದು ಹೈಕೋರ್ಟ್ಗೆ ಜೆ ಡಿ ಎಸ್ ಎಂ ಎಲ್ ಅವರು ರಿಟ್ ಹಾಕಿದ್ದಾರೆ ಸರ್ ಹೈಕೋರ್ಟ್ಗೆ ಅನುದಾನ ಕೊಡ್ತಾ ಇಲ್ಲ ಅಂತ ತಾರತಮ್ಯ ಮಾಡ್ತಾ ಇದೆ ಸರ್ಕಾರ ಅಂತ ಸಿಕ್ಕ ವೆಂಕಟ ಶ್ರೀನಿವಾಸಪುರ ಶಾಸಕರು ಮಾಡ್ಲಿಪ್ಪ ತೀರ್ಮಾನ ಆಗಲಿ ಈಗ ನಾವು ಎಷ್ಟು ಅನುದಾನ ಕೊಡಬೇಕು ಅಷ್ಟು ಕೊಡ್ತಾ ಇದ್ದೀವಿ ಏನು ಅನುದಾನ ಕೊಟ್ಟಿಲ್ಲ ಅಂತಂದರೆ ಕಾಂಗ್ರೆಸ್ ಎಮ್ ಎಲ್ ಎಗಳಿಗೆ ಜಾಸ್ತಿ ಕೊಡ್ತಾ ಇದ್ದಾರೆ ಜೆ ಡಿ ಎಸ್ ಮತ್ತು ಬಿಜೆಪಿ ಎಮ್ ಎಲ್ ಗಳಿಗೆ ಅನುದಾನ ಕೊಡ್ತಾ ಇಲ್ಲ ಸರ್ಕಾರ ಅಂತ ಯಾಕೆ ಕೊಡ್ತಾ ಇಲ್ಲ ಅವ್ರಿಗೂ ಕೊಡ್ತೀವಿ ಅವರಿಂದ ಕೊಟ್ಟಿದ್ರಂತ ಅವ್ರ ಅಧಿಕಾರದಲ್ಲಿ ಇದ್ದಾಗ ಏನು ಕೃಷ್ಣ ಸಮ್ಮಿಶ್ರ ಸರ್ಕಾರದಲ್ಲಿ ಇದೆ ಎಷ್ಟು ಅನುದಾನ ಕೊಟ್ಟಿರುತ್ತೆ ಹ್ಮ್ ಬಿಜೆಪಿಯವರು ಎಷ್ಟು ಅನುದಾನ ಕೊಟ್ಟಿದ್ರು ಅಂತ ಸುಮ್ಮನೆ ಅಲ್ಲಿಗೆ ಸುಳ್ಳು ಆರೋಪಗಳನ್ನು ಮಾಡ್ಕೋಬಾರ್ದು ಅವರು ಇದ್ದಾಗ ಅಧಿಕಾರದಲ್ಲಿ ಇದ್ದಾಗ ಏನೂ ಮಾಡಲಿಲ್ಲ ಈಗ ಆರೋಪಗಳನ್ನು ಮಾಡೋದು ಸುಳ್ಳುಗಳು ಹೇಳೋದು ಜನಗಳ ದಾರಿ ತಪ್ಪಿಸೋದು ಇದನ್ನು ಮಾಡ್ತಾ ಇದ್ದಾರೆ ಬಿಜೆಪಿ ಜೆ ಡಿ ಎಸ್ನವರು ಇವರು ಏನು ಮಾಡಿದ್ದಾರೆ

ಒಂದೊಂದಾಗಿ ಮಾಡಬೇಕಲ್ಲ ನಾವು ವಿ ಆರ್ ಫಾರ್ ಎಲೆಕ್ಷನ್ಸ್ ಪ್ರಜಾಪ್ರಭುತ್ವ ಎಲೆಕ್ಷನ್ಗಳಿಂದಲೇ ಗಟ್ಟಿಯಾಗೋದು ನೀವು ಒಂದು ಡಿನ್ನರ್ ಪಾರ್ಟಿ ಶಾಸಕ ಕ್ರಿಕೆಟ್ ಮಂತ್ರಿಗಳಿಗೆ ನಿಮ್ಮ ನಾಯಕತ್ವ ಸಂಬಂಧಪಟ್ಟ ಹಾಗೆ ನಿಮ್ಮ ಹೇಳಿಕೆ ನಿಮ್ಮ ಡಿ ಸಿ ಹೇಳಿಕೆಗಳು ಇದೆಲ್ಲವನ್ನು ನೋಡಿದ್ರೆ ಮತ್ತೆ ಮಂತ್ರಿಗಳು ಕೂಡ ಒಂದೊಂದು ಹೇಳಿಕೆ ಕೊಡ್ತಾ ಇದ್ದಾರೆ ಈ ಕಮಾಂಡ್ ಇನ್ನೂ ಕೂಡ ಯಾವ್ದಾರು ಒಂದು ಒಂದು ಸ್ಪಷ್ಟ ಕೊಟ್ಟಿಲ್ಲಲ್ಲ ಸರ್ ಏನು ಅಲ್ಲ ಏನಾರಿಕೆಡ್ಬೇಕಲ್ಲೆಸ್ಟ್ ಇನ್ನರ್ ಪಾರ್ಟ್ ಇನ್ನರ್ ಕೊಟ್ಟಿರೋದಕ್ಕೂ ರಾಜಕೀಯಕ್ಕೂ ಸಂಬಂಧ ಇಲ್ಲ ಯಾವಾಗಲೂ ಕೊಡ್ತಾ ಇರ್ತೀನಿ ಆಗಾಗ ಇರ್ತೀವಿ ಆಗಾಗ ಊಟಕ್ಕೆ ಸೇರ್ತೀವಿ ಊಟ ಮಾಡ್ತೀವಿ ಎಲ್ಲ ಗೆಟ್ ಟುಗೆದರ್ ಮಾಡ್ತಾ ಇರ್ತೀವಿ ಸೊ ಪಕ್ಷದ ವಿಚಾರ ಬಗ್ಗೆ ಚರ್ಚೆ ಮಾಡ್ತೀವಿ ಅದನ್ನು ಬಿಟ್ಟರೆ ಇದಕ್ಕೂ ಲೀಡರ್ಶಿಪ್ ಬದಲಾವಣೆಗೂ ಬೇರೆ ರಾಜಕೀಯ ವಿಚಾರಗಳು ಚರ್ಚೆ ಆಗಿಲ್ಲ ಹೈಕಮಾಂಡ್ ಕೂಡ ಇದ್ರ ಬಗ್ಗೆ ಎಲ್ಲೋ ಮೌನ ವಹಿಸಿದೆ ಅನ್ಸುತ್ತೆ ಹೈಕಮಾಂಡ್ ಈಗ ದೇ ಆರ್ ಕಾನ್ಸಂಟ್ರೇಟಿಂಗ್ ಆನ್ ಬಿಹಾರ್ ಎಲೆಕ್ಷನ್ ಆಮೇಲೆ ನೋಡೋಣ ಅದನ್ನು ಏನ್ ಹೇಳ್ತಾರೆ ಹೈಕಮಾಂಡ್ ಅವರು ಯಾವ ಕ್ರಾಂತಿನೂ ಇಲ್ಲಾಂತೂ ಇಲ್ಲ ಯಾವ ಕ್ರಾಂತಿನೂ ಇಲ್ಲ ಪ್ರಾಂತಿನೂ ಇಲ್ಲ ನಾಯಕತ್ವ ಬದಲಾವಣೆಗೆ ಹೈಕಮಾಂಡ್ ಸಮ್ಮತಿ ಬೇಕು ಶಾಸಕರ ಒಪ್ಪಿಗೆ ಬೇಕು ಅನ್ನೋ ಒಂದು ಕೂಗು ಎಲ್ಲ ನೀವೇ ಹೇಳ್ತಾ ಇರೋದು ಎಲ್ಲೂ ಎಲ್ಲಿ ಕೂಗೇ ಇಲ್ಲ ನೀವೇನ್ ಮಾಡ್ತಾ ಇರೋದಲ್ಲೂ ಎಲ್ಲೂ ಇಲ್ಲರಿ ನಾಟ್ ಓನ್ಲಿ ಆರ್ ಎಸ್ ಎಸ್ ಇ ಆರ್ಗನೈಜೇಷನ್ ಸ್ಕೂಲ್ ಜಾಗದಲ್ಲಿ ಮತ್ತೆ ಸಾರ್ವಜನಿಕ ಜಾಗದಲ್ಲಿ ಪಾರ್ಕ್ಗಳಲ್ಲಿ ಬೇರೆಯವ್ರಿಗೆ ತೊಂದರೆ ಕೊಟ್ಟು ಮಾಡಬಾರ್ದು ಅಂತ ಹೇಳಿದ್ದೀವಿ ಅಂತ ಅದ್ರ